ನಮಸ್ಕಾರ ಸ್ನೇಹಿತರೆ, Easy to Connect ಗೆ ನಿಮಗೆಲ್ಲ ಸ್ವಾಗತ, ಸುಸ್ವಾಗತ. ಸ್ನೇಹಿತರೆ, ಛತ್ರಪತಿ ಶಿವಾಜಿ ಇವರು ಯಾರಿಗೆ ಗೊತ್ತಿಲ್ಲ ಹೇಳಿ? ಇವರ ಸಾಹಸದ ಕಥೆಗಳನ್ನ ಒಂದ್ಸತಿ ಕೇಳಿದ್ರೆ ಸಾಕು, ಎಂಥವ್ರು ಕೂಡ ಬೆರಗಾಗೋಗ್ಬಿಡ್ತಾರೆ. ಇಂಥ ಮಹಾ ಯೋಧನಿಗೆ ಕೋಟೆಗಳಂದ್ರೆ ಬಹಳ ಇಷ್ಟ. ಇವರು ಕಟ್ಟಿದ ಕೋಟೆಗಳಲ್ಲಿ ಪ್ರಮುಖವಾಗಿ ಐದು ಕೋಟೆಗಳ ಬಗ್ಗೆ ನಿಮಗೆ ಇವತ್ತು ಮಾಹಿತಿ ಕೊಡ್ತೇನೆ. ಮೊದಲನೆಯದು ರಾಯಗಡ ಕೋಟೆ. ಇದು ಶಿವಾಜಿಯ ಆಳ್ವಿಕೆಯಲ್ಲಿ ಪ್ರಮುಖ ಕೋಟೆಗಳಲ್ಲಿ ಒಂದಾಗಿದೆ. ಇದು ಮಹಾರಾಷ್ಟ್ರದ ರಾಯಗಡದ ಮಹಾತ್ ಬೆಟ್ಟದ ಮೇಲೆ ಇದೆ. ಇನ್ನು ಎರಡನೆಯದು ಶಿವನೇರಿ ಕೋಟೆ. ಶಿವನೇರಿ ಶಿವಾಜಿ ಮಹಾರಾಜರ ಜನ್ಮ ಸ್ಥಳವಾಗಿದೆ. ಶಿವನೇರಿ ಕೋಟೆಯು ಮಹಾರಾಷ್ಟ್ರದ ಪುಣೆ ಬಳಿಯ ಜುನ್ನಾರ್ ಗ್ರಾಮದಲ್ಲಿದೆ. ಇನ್ನು ಮೂರನೇದು ಸಿಂಧುದುರ್ಗ ಕೋಟೆ. ಮಹಾರಾಷ್ಟ್ರದ ಈ ಸಿಂಧುದುರ್ಗವು ಭಾರತದ ಅತ್ಯುತ್ತಮ ಸಮುದ್ರ ಕೋಟೆಗಳಲ್ಲಿ ಒಂದಾಗಿದೆ. ಇನ್ನು ನಾಲ್ಕನೇದು ಪ್ರತಾಪಗಡ ಕೋಟೆ. ಮಹಾರಾಷ್ಟ್ರದ ಸತಾರದಲ್ಲಿರುವ ಪ್ರತಾಪಗಡ ಕೋಟೆಯು ಅತ್ಯಂತ ಸುಂದರವಾದ ಕೋಟೆಗಳಲ್ಲಿ ಒಂದಾಗಿದೆ. ಇದು ಶಿವಾಜಿಯ ವೀರಗಾಥೆಯನ್ನ ಚಿತ್ರಿಸುತ್ತದೆ. ಇನ್ನು ಐದನೇದು ಲೋಹಗಢ ಕೋಟೆ. ಇದು ಮಹಾರಾಷ್ಟ್ರದ ಬೆಟ್ಟಗಳ ಕೋಟೆಗಳಲ್ಲಿ ಒಂದಾಗಿದೆ. ಇದು ಪುಣೆಯಿಂದ ಐವತ್ತೆರಡು ಕಿಲೋಮೀಟರ್ ದೂರದಲ್ಲಿರುವ ಲೋನಾವಾಲದಲ್ಲಿದೆ. ಸ್ನೇಹಿತರೆ, ನೀವೇನಾದರೂ ಮಹಾರಾಷ್ಟ್ರಕ್ಕೆ ಹೋದರೆ ತಪ್ಪದೆ ಈ ಐದು ಕೋಟೆಗಳನ್ನು ವೀಕ್ಷಿಸೋದು ಮರಿಬೇಡಿ. ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಲೈಕ್ ಆದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತೆ ಹೊಸ ವಿಷಯಗಳೊಂದಿಗೆ ಭೇಟಿ ಆಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.